ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. Spoorthi College of Nursing.
Ashok, Ashok,
ಯಾರು? ಓ, ನೀವಾ ಮಹೇಂದ್ರ?
ಅಶೋಕನು ಅಶೋಕ ಮನೆಯಲ್ಲಿಲ್ವೇ?
ಅವರಂತೂ 24 ಗಂಟೆ ಆಸ್ಪತ್ರೆ ಆಸ್ಪತ್ರೆ ಅಂತಾನೆ ಇರ್ತಾರೆ. ಬೆಳಿಗ್ಗೆ ಹೋದವರು ಬರೋದು ರಾತ್ರಿ 10 ಗಂಟೆಗೆ. ಇನ್ನು ನನ್ನ ಅತ್ತೆ ಮಾವಂದಿರು ಹೊಲ ಗದ್ದೆ ತೋಟ ಅಂತ ಹೊರಗಡೆ ಹೋಗಿದ್ದಾರೆ. ಅವರು ಕೂಡ ಬರೋದು ತಡವೇ ಆಗ್ಬೋದು. ಇನ್ನು ಮುರಳಿ ಯಾವುದೋ ಉದ್ಯೋಗವನ್ನು ಹುಡುಕೋದಕ್ಕೋಸ್ಕರ ಬೇರೆ ಊರಿಗೆ ಹೋಗಿದ್ದಾರೆ. ಇನ್ನು ನನ್ನ ಇನ್ನೊಬ್ಬ ಮೈದುನ ರವಿ ದೊಡ್ಡ ಕುಡುಕ, ಯಾವ ಬೀದಿಯಲ್ಲಿ ಕುಡಿದು ಬಿದ್ದಿದ್ದಾನೋ ಯಾರಿಗ್ ಗೊತ್ತು. ಈಗ ಈ ಮನೆಯಲ್ಲಿ ನಿಮಗೆ ಬೇಕಾದವರು ಯಾರೂ ಇಲ್ಲ. ಈಗ ಈ ಮನೆಯಲ್ಲಿ ರೆಕ್ಕೆಯನ್ನು ಮುರಿದುಕೊಂಡ ಹಕ್ಕಿಯಂತೆ, ಕಾಲನ್ನು ಮುರಿದುಕೊಂಡ ನವಿಲಿನಂತೆ ನಿರಾಸೆಯ ಮನಸ್ಸನ್ನು ತುಂಬಿರುವ ಈ ಮೀನಾಕ್ಷಿ ಒಬ್ಳೇ ಬಿಟ್ಟು.
ಪಾಪ ನಿಮ್ಮ ಮನಸ್ಸು ಕೇಳಿ ನನಗೆ ಬಹಳ ನೋವಾಯ್ತಾಯ್ತು. ಮೀನಾಕ್ಷಿ, ನಿನ್ನ ಹೃದಯದಲ್ಲಿ ತುಂಬಿದ ಆ ಏನೋ ಕನಸುಗಳು ಬಹಳ ವಿಚಿತ್ರವಾಗಿದೆ. ನಿನ್ನ ವೇದನೆಗಳನ್ನ ನಾನು ಬಹುಬೇಗ ಅರ್ಥ ಮಾಡಿಕೊಳ್ಳಬಲ್ಲೆ. ಈಗ ನಿನ್ನ ಬಾಳು ಹೇಗಾಗಿದೆ ಅಂದ್ರೆ, ಅರಮನೆಯಲ್ಲಿ ಹಾರಾಡಬೇಕಾದ ಹರಗಿರಿಯನ್ನ ಮುಳ್ಳಿನ ಜ್ವಾಲದಲ್ಲಿ ಬಂಧಿಸಿದಾಯಿತೆ ನಿನ್ನ ಪಾಡು. ರಸಕತೆ ಹೃದಯ ತುಂಬಿದ ನಿನ್ನ ಯೌವನದಲ್ಲಿ ಡಾಕ್ಟರ್ ಅಶೋಕನೆಂಬ ಸೌಂದರ್ಯದ ಗೊಂಬೆಯನ್ನ ನಿನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿದಂತಾಯಿತು ನಿನ್ನ ಪಾಡು. ಮಾವಿನ ಹಣ್ಣಿನಂತಿರುವ ನಿನ್ನ ಯೌವನವನ್ನು ಕುಕ್ಕಿ ರುಚಿ ನೋಡಲು ಒಂದು ಮನೆಯಲ್ಲಿ ಒಂದು ಹಕ್ಕಿಯಾದ್ರೂ ಇಲ್ಲ ಅಂತ ನಿನಗೆ ವ್ಯಥೆಯಾಗಿದೆ. ಬಟ್ ಅದು ಯಾರ್ಯಾರು ಮಾಡಬೇಕಾಗುತ್ತೆ, ಅದು ನಿನ್ನ ದುರ್ದೈವ. ಆ ಮೀನಾಕ್ಷಿ, ನಿನ್ನ ಕೂಡ ಮಾತಾಡ್ಕೊಂತ ನಿಂತಿದ್ದು ನನಗೆ ಟೈಮ್ ಆಯ್ತು, ನಾ ಇನ್ನು ಬರ್ತೇನೆ.
ಒಂದ್ ನಿಮಿಷ ನಿಂತ್ಕೊಳ್ಳಿ ಮಹೇಂದ್ರ.
What Meenakshi,
ಕಮಾನ್ ಮಹೇಂದ್ರ,
ಏನು ವಿಷಯ?
ಸ್ವಲ್ಪ ಕೂತ್ಕೊಳ್ಳಿ. ನೋಡಿ, ನೀವು ತುಂಬಾ ಸಲ ನಮ್ಮ ಮನೆಗ್ ಬಂದು ಹೋಗಿದ್ದೀರಾ, ಆದ್ರೆ ಒಂದು ಸಲ ಆದ್ರೂ ನಿಮ್ಮನ್ನ ಉಪಚರಿಸೋ ಅಂತ ಅವಕಾಶವೇ ನಿಮಗೆ ಸಿಗ್ಲಿಲ್ಲ. ಹೋಗ್ಲಿ, ಅಟ್ಲೀಸ್ಟ್ ನಾಲ್ಕು ಮಾತಾದ್ರೂ ಮಾತಾಡೋಣ ಅಂದ್ರೆ ಅದಕ್ಕೂ ಕೂಡ ನನಗ್ ಅವಕಾಶವೇ ಸಿಗ್ಲಿಲ್ಲ. ನೀವು ನನ್ನ ಗಂಡನ ಸ್ನೇಹಿತ ಅಂದಮೇಲೆ ನೀವು ಬೇರೆಯವರಲ್ಲ ತಾನೇ, ನಮ್ಮ ಮನೆಯ ಸದಸ್ಯರೇ ಇದ್ದ ಹಾಗೆ. ನೋಡಿ, ನಿಮಗಿವತ್ತು ನಾನು ಕಾಫಿ ತೆಗೆದುಕೊಂಡ್ ಬರ್ತೀನಿ, ಸ್ವಲ್ಪ ಕೂತ್ಕೊಳ್ಳಿ.
ಆ ನೋಡು ಮೀನಾಕ್ಷಿ, ಮನೆಯಲ್ಲಿ ಅಶೋಕನೂ ಇಲ್ಲ, ನಿನ್ನ ಅತ್ತೆ ಮಾವಂದಿರು ತೋಟಕ್ಕೆ ಹೋಗಿದ್ದಾರಂತ ಹೇಳ್ತಾ ಇದೀಯಾ, ನಿನ್ನ ಮೈದುನರು ಸಹ ಕಾಣ್ತಾ ಇಲ್ಲ. ಈಗಿರುವಾಗ ನಿನ್ನಂತ ಸಣ್ಣ ವಯಸ್ಸಿನ ಹೆಣ್ಣಿನೊಟ್ಟಿಗೆ, ಅದು ಏಕಾಂತದಲ್ಲಿ ನಿನ್ನ ಕೈಯಿಂದ ಕಾಫಿ ಕುಡಿಯುವುದು ನನಗೇಕೋ ಸಂಕೋಚ ಬರ್ತಾ ಇದೆ.
ಛೇ, ಇದ್ರಲ್ಲಿ ನೀವೇನು ಭಯ ಬೀಳ್ತೀರಾ? ಸ್ವತಃ ನಾನೇ ನಿಮ್ಮನ್ನ ಸ್ವಾಗತಿಸಿ ಕಾಫಿಯನ್ನ ಕುಡಿಸ್ತಾ ಇದ್ದೀನಿ ಅಂದಮೇಲೆ ಯಾರ ಭಯ ಏಕೆ? ಅದು ಅಲ್ಲದೆ ನಾನಿದೆಲ್ಲ ಮಾಡ್ತಾ ಇರೋದು ನಿಮ್ಮ ಅಭಿಮಾನಕ್ಕಾಗಿ, ನಿಮ್ಮ ಮೇಲಿರೋ ಗೌರವಕ್ಕಾಗಿ, ಮೇಲಾಗಿ ನಿಮ್ಮ ಮೇಲೆ ನನಗಿರೋ ಪ್ರೀತಿ. ಅದೆಲ್ಲ ಈಗ ಏಕೆ? ಒಂದ್ ನಿಮಿಷ ಕೂತ್ಕೊಳ್ಳಿ, ನಿಮಗೆ ಕಾಫಿ ತೆಗೆದುಕೊಂಡ್ಬರ್ತೇನೆ. ಜಸ್ಟ್ 1 ಮಿನಿಟ್ ಕೂತ್ಕೊಳ್ಳಿ ಮಹೇಂದ್ರ.
ಅಂತೂ ಬೇಟೆ ಮನೆಯ ಬಾಗಿಲಿಗೆ ಬಂದು ನಿಂತು ನೋಡುತ್ತಿದೆ ನನ್ನ ಅಂತರಂಗದ ಭಾವನೆಗಳನ್ನು. ಕದ್ದು ಮುಚ್ಚಿ ಕಾಮದ ಕ್ರೀಡೆ ಹಾಡಲು ನಮ್ಮಿಬ್ಬರಲ್ಲಿ ತುಂಬಿಕೊಂಡಿದೆ ನಿಜ. ಆದರೆ ಈ ವರ್ಷ ಮೈದಾನದಲ್ಲಿ ಮೊದಲೇ ನೀಡುವರು ಯಾರೆಂಬುದನ್ನು ನಾನು ತಿಳಿದುಕೊಳ್ಳಬೇಕಾಗಿದೆ. ಇದೇನು ನನಗೆ ಹೊಸದೇನೂ ಅಲ್ಲ. ಇಂಥ ಎಷ್ಟೋ ಎಣ್ಣೆಗಳ ಉಡಕ್ಕೆ ದಾನ ಹಾಕಿದ ಈ ಕೋಡ ನಾನು.
ನನ್ನ ಮಾತಿನ ಮಂತ್ರದಿಂದ ಈಗ ಅವಳಿಗೆ ಉಪ್ಪು ತಿನ್ನಂತೆ ಆಗಿದೆ. ಸ್ವಲ್ಪ ಹೊತ್ತಿನಲ್ಲಿ ಅವಳು ನೀರು ಕುಡಿಬೇಕೆಂಬ ಹಂಬಲ ಬರುವುದು ಸಹಜ. ಆಗ ಈ ಮಹೇಂದ್ರ ಅವಳ ಮನದಲ್ಲಿ ಮೋಹನ ರಸಿಕನಾಗಿ ಮಿಂಚಬಲ್ಲ.
ಮಹೇಂದ್ರ, ತೆಗೆದುಕೊಳ್ಳಿ.
ಇದೆಲ್ಲ ಯಾಕೆ ಮೀನಾಕ್ಷಿ? ನನಗಾಗಿ ನೀವು ತುಂಬಾ ತೊಂದರೆ ತೆಗೆದುಕೊಳ್ತಾ ಇದ್ದೀರಾ.
ಅಯ್ಯಯ್ಯೋ, ಇದರಲ್ಲಿ ತೊಂದರೆ ಏನಿದೆ? ಅಪರೂಪಕ್ಕೆ ಬಂದಂತಹ ಅತಿಥಿಗಳು ನೀವು. ನಿಮ್ಮಂತ ಅತಿಥಿಗಳಿಗೆ ನಾನು ಇಷ್ಟಾದ್ರೂ ಉಪಚರಿಸದೆ ಹೋದ್ರೆ ನನಗೆ ಅವಮಾನಕರ. ಇರ್ಲಿ, ತೆಗೆದುಕೊಳ್ಳಿ ಕಾಫಿ.
ಕಾಫಿ ನೀವು ಕುಡಿಯಲ್ಲವೇ?
ಇರ್ಲಿ, ಪರವಾಗಿಲ್ಲ, ನೀವು ತೆಗೆದುಕೊಳ್ಳಿ.
ನನಗೆ 1/2 ಕಾಫಿ ಕುಡಿದ ಅಭ್ಯಾಸವೇ ಜಾಸ್ತಿ. ಏಕೆಂದರೆ ಮೇಲಾಗಿ ನೀನು ನನ್ನ ಸ್ನೇಹಿತನ ಸತಿ, ನಿನ್ನನ್ನು ಬಿಟ್ಟು ನಾನು ಕುಡಿದರೆ ನನಗೆ ಮನಸ್ಸಿಗೆ ಸಂತೋಷವಾಗಲಾರದು. ಇದರಲ್ಲಿ 1/2 ಕಾಫಿ ಕುಡಿಯೋಣ, ಆಯ್ತೆ?
1/2 ಕಾಫಿ. ನನ್ನ ಲೈಫ್ ನಲ್ಲಿ 1/2 ಕಾಫಿ ಕುಡಿತಿರೋದು ನಾನು ಇದೇ ಮೊದಲನೇ ಸಲ. ಏನೋ ನಿಮ್ಮ ಮನಸ್ಸಿಗೆ ನಿರಾಸೆ ಮಾಡಬಾರದು ಅಂತ ಇದನ್ನ ತೆಗೆದುಕೊಳ್ತಾ ಇದ್ದೀನಿ. ತೆಗೆದುಕೊಳ್ಳಿ. ಕಾಫಿ ಚೆನ್ನಾಗಿದೆಯಾ?
ಕಪ್ಪು ತೆಗೆದುಕೊಳ್ಳಿ. ಕಾಫಿ ಮಾಡಿದ ಕರದಲ್ಲಿ ಅಮೃತವೇ ತುಂಬಿರುವಾಗ ಕಾಫಿಯ ರುಚಿಯಾಗದಿರುತ್ತದೆ. ನನ್ನ ಜೀವನದಲ್ಲಿ ಇಂಥ ಕಾಫಿನೇ ಕುಡಿದಿರಲಿಲ್ಲ. ಮೀನಾಕ್ಷಿ, ಕಾಫಿ ಕುಡಿಯೋದ್ರಲ್ಲಿ ಕಾಫಿ ಕುಡಿಯಲು ಕರೆದ ನಿನ್ನ ಮನಸ್ಸು ನೋಡಿದರೆ ಮಲ್ಲಿಗೆ ಹೂವಿನಂತ, ನಿನ್ನ ಹೃದಯ ವಿಶಾಲ ಮನಸ್ಸು.
ಹೇಳಿ.
ನಿಮ್ಮ ಸೌಂದರ್ಯದ ಸೆರೆಯಲ್ಲಿ ಎಂಥ ಮಹಾಪುರುಷರಾದರೂ ಈ ಪ್ರಪಂಚವನ್ನೇ ಮರೆಯಬಲ್ಲ. ಅಂತ ರಸಿಕತೆ ಹೆಣ್ಣಾದ ನಿನ್ನನ್ನು ಬಿಟ್ಟು ಹಗಲೆರಳು ಆಸ್ಪತ್ರೆಯಲ್ಲಿ ಬಿದ್ದಿರುವ ಆ ಅಶೋಕ ಅವನೊಬ್ಬ ಹವಿ, ನಿನ್ನ ಪ್ರೀತಿಯ ಪುಟಗಳನ್ನು ತಿಳಿಯದ ಅಜ್ಞಾನಿ. ಆ ಮೀನಾಕ್ಷಿ, ನಾನು ಹೀಗೆ ಮಾತನಾಡ್ಕಂತ ನಿನ್ನ ಮನಸ್ಸಿಗೆ ಏನಾದರೂ ತಪ್ಪಾದ್ರೂ ತಿಳಿದುಕೊಳ್ತೀಯಾ?
ಛೇ ಛೇ, ಇದ್ರಲ್ಲಿ ತಪ್ಪು ಭಾವಿಸೋದೇನಿದೆ? ಇರೋ ನಿಜ ರೂಪವನ್ನೇ ನೀವು ಹೇಳ್ತಾ ಇದ್ದೀರಾ ತಾನೇ?
ಮೀನಾಕ್ಷಿ, ಮದುವೆ ಮಂಟಪದಲ್ಲಿ ನಿಮ್ಮ ಮೊದಲನೇ ದಿವಸ ನಿನ್ನ ಮುಖ ನೋಡಿದಾಗ ನಾನು ಅಂದುಕೊಂಡೆ, ಕಾಗಿಯ ಗೂಡಿನಲ್ಲಿ ಕೋಗಿಲೆ ಬಂದು ವಾಸವಾಯಿತಲ್ಲಂತ ನನ್ನ ಕರಳೆ ಕಿತ್ತು ಬಂದಂತಾಯಿತು. ನಾನು ಅಂದುಕೊಂಡೆ, ಕಾಲ ಬಂದಾಗ ಕಾಗಿಯ ಗೂಡಿನಿಂದ ಕೋಗಿಲೆ ಹೊರ ಬರಬಹುದು ಎಂದು. ನೀನು ಇಲ್ಲಿವರೆಗೆ ತಡೆದಿದ್ದಿ ಅಂದ ಮೇಲೆ ಆ ಕಾಗಿಯ ಗೂಡಿ ಭದ್ರವಾಗಿದೆ ಎಂದು ನಾನು ತಿಳಿದುಕೊಂಡಿದ್ದೇನೆ ಅಷ್ಟೇ.
ಮಹೇಂದ್ರ, ನಾನು ಮನಸ್ಸು ಮಾಡಿದ್ರೆ ಚಿಟಿಕಿ ಹೊಡೆಯೋದ್ರಲ್ಲಿ ಎಂಥ ಬಾಗಿಲೇ ಆಗ್ಲಿ ಮುರಿದು ಹೊರಗ್ ಬರ್ತೇನೆ. ಆದ್ರೆ ನಾನು ಒಂದು ದಿಕ್ಕಿಲ್ಲದ ಹೆಣ್ಣು ಅಂದ ಮೇಲೆ ದಿಕ್ಕಿಲ್ಲದ ಹಕ್ಕಿಗೆ ಒಂದು ಕಸದಿಂದ ಕಟ್ಟಿರುವ ಗೋಡೆಯೇ ಲೇಸು ಎಂಬಂತೆ ನಾನು ಕಟ್ಟಿಕೊಂಡ ಈ ಹಾಳಾದ ಗಂಡನ ಜೊತೆ ಜೀವನ ಮಾಡಲೇಬೇಕಲ್ಲ.
ಮೀನಾಕ್ಷಿ, ಇಲ್ಲಿ ನೀನು ತಪ್ಪು ತಿಳಿದುಕೊಳ್ತಾ ಇದೀಯ. ನಾನು ಒಂದು ಗಾದೆ ಮಾತು ಹೇಳ್ತೀನಿ.
ಹೇಳಿ.
ಹಸುವು ಹಿಂಗಸದ ಫಲ ಎಷ್ಟು ತಿಂದರೇನು ಪ್ರಯೋಜನ, ನೆರಳು ನೀಡದ ಮರ ಎಷ್ಟು ಎತ್ತರಕ್ಕೆ ಬೆಳೆದರೇನು ಪ್ರಯೋಜನ. ಮನಸ್ಸಿಲ್ಲದ ಮನೆಯಲ್ಲಿ ನೀನು ವಾಸ ಮಾಡಿದರೂ ಚಿಂತೆಯಿಲ್ಲ. ಮೀನಾಕ್ಷಿ, ಹೆಣ್ಣಿಗೆ ಸುಖ, ಪ್ರೀತಿ, ನೆಮ್ಮದಿ, ಐಶ್ವರ್ಯ ಎಲ್ಲ ಇರಬೇಕು. ಅಂದಾಗ ಮಾತ್ರ ಹೆಣ್ಣಿನ ಬಾಳು ಹುಣ್ಣಿಮೆಯ ಚಂದ್ರನಂತೆ ಅಂದವಾಗಿ ಕಾಣುವುದು.
ಅಂದ್ರೆ ನಿಮ್ಮ ಮಾತು
ನೋಡು ಮೀನಾಕ್ಷಿ, ಹೆಣ್ಣಿನ ಯೌವನ ಎಂಬುದು ಒಂದು ರಸ ತುಂಬಿದ ಮಾವಿನ ಹಣ್ಣಿದ್ದ ಪಾಲಿಗೆ ಬಂದ ಭೋಗದ ಹಣ್ಣನ್ನು ತಿಂದುದೇ
ಎಂಬ ಹಕ್ಕಿಯನ್ನು ಬಿಟ್ಟು ಇನ್ನೊಂದು ಹಕ್ಕಿಯ ತೋಳ ತೆಕ್ಕೆಯಲ್ಲಿ ಬಿದ್ದು ಸುಖ ಪಡ್ಬೇಕು ಅಂತಾನೆ.
ಅದು ನಿನಗೆ ಬಿಟ್ಟ ವಿಚಾರ. ನಾನು ಹೇಳುವುದಿಷ್ಟೇ, ಈ ದೇಹ ಎಂಬ ಅಂಗಳದಲ್ಲಿ ಈ ಯೌವನ ಎಂಬ ನೀರು ಇದೆಯಲ್ಲ, ಅದು ಒಂದು ಸಾರಿ ಬಚ್ಚಿ ಹೋದ ಮೇಲೆ ಎಷ್ಟು ದುಡ್ಡು ಕೊಟ್ಟರು ಬರಲಾರದು. ಯೌವನ ಇರುವಾಗಲೇ ಸುಖ, ಪ್ರೀತಿ, ಐಶ್ವರ್ಯ ನಿನ್ನ ಉಡಿಯಿಂದ ಕಟ್ಟಿಕೊಳ್ಳಬೇಕು. ಅಂದಾಗ ಮಾತ್ರ ಇಂಥ ಸಂದರ್ಭ ನಿನಗೆ ಮನೆಯಲ್ಲಿ ಒದಗಿ ಬರಲಾರದು. ವಿಚಾರ ಮಾಡಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ.
ಮಹೇಂದ್ರ, ನೀವ್ ಹೇಳ್ತಾ ಇರೋದು ಸತ್ಯನೇ ಇದೆ ತಾನೇ? ನೀವ್ ಹೇಳುವ ಮಾತನ್ನು ಕೇಳಿದರೆ ನನ್ನ ಬಾಳು ಬಂಗಾರವಾಗುತ್ತದೆ. ಆದ್ರೆ ನನ್ನ ಪ್ರಿಯತಮನಾಗಲು ನೀ
ಮೀನಾಕ್ಷಿ, ಏಕೆ ಏಕೆ ನಿನ್ನ ಅಂತರಂಗದ ಹಾಳುಗಳು ಅರ್ಧಕ್ಕೆ ನಿಲ್ಲಿಸಿ ಏಕೆ ನಿನ್ನ ಮುಖ ನಾಸ್ತಾ ಇದೆ? ಹೇಳು ಮೀನಾಕ್ಷಿ, ನಿನ್ನ ಅಂತರಂಗದ ವಿಷಯವನ್ನು ಅರ್ಧಕ್ಕೆ ನಿಲ್ಲಿಸಿ ನನ್ನ ಮನಸ್ಸು ನಿರಾಸಗೊಳಿಸಿದರು. ಬಿಚ್ಚಿ ಬರಲಿ ನಿನ್ನ ಹೃದಯದ ವಾಣಿ.
ಮಹೇಂದ್ರ, ನಾನೊಂದು ಮಾತನ್ನ ಕೇಳ್ತೀನಿ, ಅದನ್ನ ನಡೆಸಿಕೊಡ್ತೀನಿ ಅಂತ ನನಗೆ ಮಾತು ಕೊಡಿ.
ಮೀನಾಕ್ಷಿ, ತೆಗೆದುಕೋ. ಮಾತು ಕೊಟ್ಟೆ ಮುಗಿದು ಹೋಯಿತು. ಮಾತಿಗಾಗಿ ಪ್ರಾಣ ಕೊಡುವ ಸಿದ್ಧ ಈ ಮಹೇಂದ್ರ. ತಿಳಿದೆ,
ನನ್ನ ಗಂಡ ನಿಮ್ಮ ಗೆಳೆಯ. ಎಷ್ಟೋ ಸಾರಿ ನೀವು ಹಾಗೂ ನನ್ನ ಗಂಡ ಒಂದೇ ತಟ್ಟೆಯಲ್ಲಿ ಊಟವನ್ನ ಮಾಡಿದ್ದೀರಿ. ಅಂದ ಮೇಲೆ ನನ್ನ ಗಂಡ ನನ್ನ ಯೌವನವನ್ನ ತುಚ್ಛವಾಗಿ ಕಂಡಿದ್ದಾನೆ. ನಾನು ಅವನನ್ನ ಧಿಕ್ಕರಿಸಿ ನಿಮ್ಮ ತೋಳು ತೆಕ್ಕೆಲಿ ಬಿದ್ದು ನಿಮಗೆ ರತಿ ಕ್ರೀಡೆಯಾಡಬೇಕು ಅಂತ ನನ್ನ ಮನಸ್ಸು. ಅದಕ್ಕಾಗಿ ನೀವು ನನ್ನ ಪ್ರಿಯತಮನಾಗಬೇಕು.
ಮೀನಾಕ್ಷಿ, ಈ ಮಾತು ನೀನೇ ಹೇಳ್ತಿರ್ವಿಯಾ?
ಹೌದು ಮಹೇಂದ್ರ, ನಿಜ, ನಾನೇ ಈ ಮಾತನ್ನ ಹೇಳ್ತಾ ಇರೋದು.
ಮೀನಾಕ್ಷಿ,
ಹಾದಿ ಬಿಟ್ಟ ಹೆಣ್ಣು ನಾನು, ನನಗೆ ಹಾದಿಯನ್ನು ತೋರಿಸಿದ್ದೀರಾ ಅಂದ ಮೇಲೆ ನೀವು ನನ್ನ ಪ್ರಿಯತಮನಾಗಲೇಬೇಕು.
ಬೇಡ ಮೀನಾಕ್ಷಿ, ಈ ಮನೆಗೆ ಯಾರಾದರೂ ಬಂದರೆ?
ಯಾವ ಏನ್ ಮಾಡ್ತಾನೆ, ಯಾವನ ಭಯ ನನಗಿಲ್ಲ. ನನಗೆ ಬೇಕಾಗಿರೋದು ಸುಖ, ರತಿ ಕ್ರೀಡೆ, ಕಾಮದಾಟ. ಮಹೇಂದ್ರ, ಮಹೇಂದ್ರ, ಇನ್ನು ಏನ್ ಯೋಚನೆ ಮಾಡ್ತಿದ್ದೀರಾ? ಗಟ್ಟಿಯಾಗಿ ತಪ್ಪೋಬಾರ್ದಾ? ಈ ನಿಮ್ಮ ಬಿಸಿ ಅಪ್ಪಗೆ ನನ್ನನ್ನ ಮಂಗಳನ್ನಾಗಿ ಮಾಡಿಬಿಡ್ತು.
ನಿನ್ನ ಹೊತ್ತಿಗೆಯಿಂದ ನಾನು ನಿಂತ ನೆಲವೇ ಬಿಸಿದಂತೆ ಆಯಿತು ಮೀನಾಕ್ಷಿ.
ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ತಲ್ಲಣ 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 ಇದು ಪ್ರೇಮಾಯಣ, ಹೇ ಹೇ ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಹೇ ಹೇ ಇದು ಪ್ರೇಮಾಯಣ. ಶ್ಯಾಮಲೆ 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 ಪರಿಗಿಳಿದ ಮೇನಕೆ ಮೇನಕೆ ಮೇನಕೆ.
ಸಮಯ ಸಾಧಿಸಿ ಬಂದರೆ ಶಿಖರದಂತ ಶಿಲವು ನಶಿಸಿ ಹೋಗುವ ಮಾತು ಸತ್ಯವಾಯಿತು. ದಿಕ್ಕಿಲ್ಲದ ಹೆಣ್ಣಿಗೆ ನಕ್ಕವನೇ ಗಂಡ ಎಂಬಂತೆ ಈ ಮೀನಾಕ್ಷಿಯ ಮನ ಕೊರಗುವಾಗ ಈ ಮಹೇಂದ್ರ ಮನ್ಮಥನಾಗಿ ಮೆರೆದು ಹೋದ. ಎಸ್ ಎಸ್, ಅದಕ್ಕೂ ಒಂದು ಹೋಗಬೇಕು. ಮೀನಾಕ್ಷಿ, ತಾಳಿ ಕಟ್ಟಿದ ಗಂಡನನ್ನೇ ಬಿಟ್ಟು ನನ್ನಂತವನ ಹಿಂದೆ ಹೋಗಿ ಬನ್ನಿ ಅಂದಾಗ ಇವನು ನಿನ್ನ ಬಾಳ ಸಂಗಾತಿ ಆಗವನಲ್ಲ, ನಿನ್ನ ಬಾಳನ್ನೇ ವಿಷ ಮಾಡುವ ಸಂದರ್ಭವಿದು. ಮೀನಾಕ್ಷಿ, ನೀನು ಸೋತು ನಾನು ಗೆದ್ದೆ. ನಿನ್ನ ಮನವನ್ನು ಗೆದ್ದು ನಾನು ಧನ್ಯನಾದೆ. ನೀನು ಸೋತು ಸೂರ್ಯಾದೆ. ಮೀನಾಕ್ಷಿ, నువ్వు ప్రేమించావు కానీ నిన్ను నేను ప్రేమించలేదు. నిన్ను ప్రేమించాను ఏంటికి తెలుసా? నీ దగ్గర ఉన్న డబ్బుల కోసం, నీ దగ్గర ఉన్న అందాని కోసం. నీ అందము డబ్బులు తీరిపోయాక నిన్ను నేను నడనీటి విడిచిపెట్టపోతే నా పేరు మహేంద్ర కాదు. వస్తా.
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science, BSc Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in OT Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ 300ಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ.
ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. 35 ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ, ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. 3000ಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನೊಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ಸಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಇಂದೇ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.